ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ. ಊಟದ ಕೊನೆಯಲ್ಲಿ ಮೊಸರನ್ನು ತಿಂದರೇನೆ ಊಟ ಪೂರ್ತಿಯಾಗುವುದು, ಅದು ತೃಪ್ತಿಯನ್ನು ನೀಡುವುದು. ಊಟಕ್ಕೆ ಮಜ್ಜಿಗೆ ಅಥವಾ ಮೊಸರು ಹೇಗೆ ಮುಖ್ಯವೋ ಹಾಗೆಯೇ ಮನೆಯಲ್ಲಿ ಅಜ್ಜಿ ಇರಬೇಕು. ಅವಳು ಹಿರಿಯಳು, ಆಕೆಯ ಜೀವನ ತುಂಬ ಅನುಭವಗಳನ್ನು ಹೊಂದಿರುತ್ತದೆ. ಅಜ್ಜಿ ಕಿರಿಯರಿಗೆ ಮಾರ್ಗದರ್ಶನವನ್ನು, ಹಿರಿಯರಿಗೆ ಒಳ್ಳೆಯ ಹಿತವಚನಗಳನ್ನು ಹೇಳುವಳು. ಸಮಯ ಸಿಕ್ಕಾಗಲೆಲ್ಲ ಮಕ್ಕಳಿಗೆ ಪುರಾಣ ಕಥೆಗಳು, ನೀತಿ ಕಥೆಗಳು ಹೇಳಿ ಅವರಿಗೆ ಸಂತೋಷ ಉಂಟು ಮಾಡುವಳು. ಇದರ ಮೂಲಕ ಅವರಿಗೆ ಒಳ್ಳೆಯ ನಡತೆ, ವಿಚಾರ, ಸನ್ಮಾರ್ಗದಲ್ಲಿ ಇವುಗಳನ್ನು ತಿಳಿಸುವಳು. ಊಟದ ಅಂತ್ಯದಲ್ಲಿ ಮಜ್ಜಿಗೆ ಇರಲೇಬೇಕು, ಇದು ತೃಪ್ತಿಯನ್ನು ನೀಡುತ್ತದೆ. ಇದಲ್ಲದೆ ಯಾವುದೇ ಊಟ ಅಪೂರ್ಣ. ಹಾಗೆಯೇ ಮನೆಯಲ್ಲಿ ಕಿರಿಯರಿಗೆ ಮಾರ್ಗದರ್ಶನ ಮಾಡಲು ಅಜ್ಜಿ ಇರಬೇಕು ಎಂಬುದು ಈ ಗಾದೆಯ ಅರ್ಥವಾಗಿದೆ.